ನಮಸ್ಕಾರ ಸ್ನೇಹಿತರೆ, ನಾನು Dr Vinod Kulkarni, ಮನೋವೈದ್ಯ. ಇವತ್ತಿನ ದಿವಸ ಸ್ವಲ್ಪ ಪಾರ್ಕಿನ್ಸೋನಿಸಮ್ ಎಂಬ ಕಾಯಿಲೆ ಬಗ್ಗೆ ಒಂದೆರಡು ವಿಷಯ ತಮ್ಮ ಹತ್ರ ಹಂಚಿಕೊಳ್ಳಿ ಪ್ರಯತ್ನ ಮಾಡ್ತೀನಿ. ಏನಿದು ಪಾರ್ಕಿನ್ಸೋನಿಸಮ್ ಕಾಯಿಲೆ? ಇದರಲ್ಲಿ ವ್ಯಕ್ತಿಗೆ ಕೈ ನಡುಕ ಪ್ರಾರಂಭ ಆಗ್ತದೆ. ಕೈ ನಡುಗೋದು, ಹೀಗೆ ಹೀಗೆ ಕೂಡ ಅವರು ಮಾಡ್ಬೋದು. ಆಮೇಲೆ ನಡೀಲಿಕ್ಕೆ ತೊಂದರೆ ಆಗ್ತದೆ, ಮಸಲ್ ಸ್ಟಿಫ್ನೆಸ್ ಅಂತ ಹೇಳ್ತೇವೆ. ಎಲ್ಲ ಮಾಂಸಖಂಡಗಳು ಅತಿ ಸ್ಟಿಫ್ ಆಗಿ, ಅತಿ ಖಡಕ್ಕಾಗಿ ಅವ್ರಿಗೆ ಎಷ್ಟೋ ಜನರಿಗೆ ನಡೀಲಿಕ್ಕೆ ತೊಂದರೆ ಆರಂಭ ಆಗ್ಬೋದು. ಇದನ್ನು ಯಾರು ಚಿಕಿತ್ಸೆ ಮಾಡಬೇಕು? ಮನೋವೈದ್ಯರು ಮಾಡಬೇಕು, ನರರೋಗ ತಜ್ಞರು ಮಾಡಬೇಕು, ನರರೋಗ ಶಸ್ತ್ರಚಿಕಿತ್ಸಕರು ಮಾಡಬೇಕು. ಇದಕ್ಕೆ ಉತ್ತರ ಅಂದರೆ ನರರೋಗ ತಜ್ಞರು ನೋಡ್ತಾರೆ, ಮನೋರೋಗ ತಜ್ಞರು ಕೂಡ ಇದನ್ನು ನೋಡಲೇಬೇಕು. ಯಾಕಂದರೆ ಈ ಪಾರ್ಕಿನ್ಸನ್ ಕಾಯಿಲೆಯಲ್ಲಿ ಬರೀ ನರರೋಗದ ಲಕ್ಷಣ ಅಷ್ಟೇ ಇರೋದಿಲ್ಲ, ಆತಂಕ ಇರ್ತದೆ, ಖಿನ್ನತೆ ಇರ್ತದೆ, ಬೇಜಾರು ಇರ್ತದೆ, ಜಿಗುಪ್ಸೆ ಇರ್ತದೆ. ನಮ್ಮಲ್ಲಿ ಬಂದ ಹಲವಾರು ರೋಗಿಗಳು ಈ ಪಾರ್ಕಿನ್ಸನ್ ಕಾಯಿಲೆಯಿಂದ ಬೇಸತ್ತು, ಡಾಕ್ಟ್ರೇ ನಾನು ರೋಸಿ ಹೋಗಿದ್ದೇನೆ, ನನಗೊಂದು ವಿಷದ ಇಂಜೆಕ್ಷನ್ ಕೊಟ್ಬಿಡಿ ಅಂತ ಹೇಳಿ ಆತ್ಮಹತ್ಯೆ ಕೂಡ ಪ್ರಯತ್ನ ಮಾಡೋದನ್ನು ನಾವು ನೋಡಿದ್ದೇವೆ. ಇಂತಹ ಸನ್ನಿವೇಶಗಳಲ್ಲಿ ನಿಮಗೆ ಸಹಾಯ ಮಾಡಿದವರು ಮನೋವೈದ್ಯರು ಮಾತ್ರ. ಆತ್ಮಹತ್ಯೆ ವಿಚಾರಗಳಿಂದ ಪಾರು ಮಾಡಬಲ್ಲರು, ನಿಮಗೆ ಹೊಸ ಜೀವನ ಕಲ್ಪಿಸಿಕೊಡಬಲ್ಲರು ಮನೋವೈದ್ಯರು. ಈ ರೋಗಿಗಳಿಗೆ ನಡೆಯುವುದೇ ಕಷ್ಟ ಆಗ್ತದೆ. ಫೆಸ್ಟಿನಂಟ್ ಗೇಟ್ ಅಂತ ಹೇಳಿದ್ದೇವೆ. ನಡಿಬೇಕಾದರೆ ಎಲ್ಲ ಓಡಿ ಬೀಳ್ತಾರೋ ಅಂತ ಈ ರೀತಿ ಒಂದು ಭಾವನೆ, ಈ ರೀತಿ ಕಲ್ಪನೆ ನೋಡಿದವರಿಗೆ ಅನ್ನಿಸ್ತದೆ. ತುಂಬ ಜೋಲಿ ಹೋಗ್ತದೆ ಅಂತ. ಹಲವರಿಗೆ ನಿದ್ರಾಹೀನತೆ, ಮಲ್ಕೊಳ್ಳೋದೇ ಇಲ್ಲ, ಗಂಟಲಿನಲ್ಲಿ ನುಂಗ್ಲಿಕ್ಕಾಗುವುದಿಲ್ಲ. ಈ ಕಾಯಿಲೆಯಿಂದ ಎಷ್ಟೋ ಜನ ನುಂಗ್ಲಿಕ್ಕೆ ತೊಂದರೆ ಪಟ್ಟುಕೊಂಡು ಅದು ಆಸ್ಫಿಕ್ಸಿಯಾ ಅಂತ ಹೇಳ್ತೇವೆ. ಅನ್ನದ ಕಾಳು, ಆಹಾರ ಪದಾರ್ಥ ನಮ್ಮ ಹೊಟ್ಟೆನಾಳದಲ್ಲಿ ಹೋಗೋ ಬದಲು ಪುಪ್ಪಸದಲ್ಲಿ ಹೋಗಿ ಅವರಿಗೆ ಪಾಪ ಒಂಥರ ಚೋಕಿಂಗ್ ಸೆನ್ಸೇಷನ್, ಅದಕ್ಕೆ ಆಸ್ಫಿಕ್ಸಿಯಾ ಅಂತ ಹೇಳ್ತೇವೆ ವೈದ್ಯಕೀಯ ಭಾಷೆಯಲ್ಲಿ. ಅದು ಉಸಿರುಗಟ್ಟಿ ಹೋಗ್ಬಿಡುತ್ತದೆ. ಅದರಿಂದ ಎಷ್ಟೋ ಪಾರ್ಕಿನ್ಸನ್ ರೋಗಿಗಳು ತಮ್ಮ ಜೀವನವನ್ನೇ ಕಳ್ಕೊಂಡಿದ್ದಾರೆ.
ಮರೆವು ಕೂಡ ಪಾರ್ಕಿನ್ಸನ್ ರೋಗದ ಒಂದು ಕಾಯಿಲೆ. 5-6 ವರ್ಷ, 10 ವರ್ಷ ಪಾರ್ಕಿನ್ಸನ್ ಕಾಯಿಲೆ ಆದರೆ ನೋಡಿ ನಂಗೆ ನೆನಪೇ ಬರ್ತಾ ಇಲ್ಲ. ಅವ್ರು ಹೇಳೋದಿಲ್ಲ, ಅವರ ಸಂಬಂಧಿಕರು, ಕೇರ್ ಗಿವರ್ಸ್ ಹೇಳ್ತಾರೆ, ಡಾಕ್ಟ್ರೇ ಅವರಿಗೆ ಮಲಮೂತ್ರ ಗೊತ್ತಾಗ್ತಾ ಇಲ್ಲ, ನಾನು ಯಾವ ಬಟ್ಟೆ ಉಟ್ಕೊಂಡಿದ್ದೀನಿ ಗೊತ್ತಾಗ್ತಾ ಇಲ್ಲ, ಬೆಳಗ್ಗೆ ತಿಂಡಿ ತಿಂದಿರ್ತಾರೆ ಮತ್ತೆ ತಿಂಡಿ ಕೊಡು ಅಂತ ಹೇಳ್ತಾರೆ. ಇದಕ್ಕೆ ಫಾರ್ಗೆಟ್ಫುಲ್ನೆಸ್ ಡಿಮೆನ್ಷಿಯಾದ ಲಕ್ಷಣಗಳು. ಯಾಕಾಗ್ತದೆ ಡಿಮೆನ್ಷಿಯಾ? ಒಂದನೇದು ಪಾರ್ಕಿನ್ಸನ್ ಪರ್ಸೆ ಈ ಕಾಯಿಲೆಯಿಂದ ಆಗ್ಬೋದು. ಎರಡನೇದು ಈ ಮಾತ್ರೆಯನ್ನು ಕೊಡ್ತೇವೆ ನೋಡಿ, ಸಿಂಡೋಪ ಅಂತೆಲ್ಲ ಕೊಡ್ತೇವೆ, ಅದರಿಂದ ಕೂಡ ದುಷ್ಪರಿಣಾಮ ಆಗಬಹುದು. ಇದರಿಂದ ಮಾತ್ರೆಯ ದುಷ್ಪರಿಣಾಮ ಇನ್ನೊಂದು ಅಂದರೆ ವಿಪರೀತ ಖಿನ್ನತೆ, ವಿಪರೀತ ಡಿಪ್ರೆಷನ್, ಅದು ಕೂಡ ಆಗುತ್ತೆ. ನಮ್ಮಲ್ಲಿ ಹಲವಾರು ರೋಗಿಗಳು ನಮ್ಮಲ್ಲಿ ಚಿಕಿತ್ಸೆ ಪಡೆದಿಲ್ಲ ಪಾರ್ಕಿನ್ಸನ್ ಕಾಯಿಲೆಗೋಸ್ಕರ, ಬೇರೆ ಊರಲ್ಲಿ ಬೇರೆ ನರರೋಗ ತಜ್ಞರ ಹತ್ರ ಚಿಕಿತ್ಸೆ ಪಡೆದು ಇವಾಗ ಬಂದು ಹೇಳ್ತಾರೆ, ನೋಡಿ ಸರ್ ಅವಳೇನು ಕಿವಿಲೇನೋ ಮಾತಾಡಿದಾಗ ಅಂತಾಳೆ, ಕೂತ್ಕೊತ್ತಲೇ ಮಾತಾಡ್ತಾಳೆ, ಅವರು ಬಂದರೆ ಇವರು ಬಂದರೆ ಸಂಶಯ ಮಾಡ್ತಾಳೆ, ನನಗೆ ಮಾಟ ಮಂತ್ರ ಮಾಡ್ತಿದ್ದೀರಿ ಅಂತಾಳೆ ಅಂತ ನಮ್ಮಲ್ಲಿ ಕರ್ಕೊಂಡು ಬಂದಾಗ ನಾವು ಮಾಡೋ ರೋಗ ನಿದಾನ ಅಂದರೆ ಡ್ರಗ್ ಇಂಡ್ಯೂಸ್ಡ್ ಸೈಕೋಸಿಸ್, ಅಂದರೆ ಔಷಧಿಯಿಂದ ಅವರಿಗೆ ಮತಿಭ್ರಾಂತಿ ಆಗಿದೆ, ಸ್ಕಿಜೋಫ್ರೀನಿಯಾ ಆಗಿದೆ ಅಂತ ನಾವು ಗುರುತಿಸ್ತೇವೆ. ಇಂತಹ ಸನ್ನಿವೇಶಗಳಲ್ಲಿ ನಮ್ಮದೇ ಆದ ಚಿಕಿತ್ಸೆ ECT ಅಂತ ಮಾಡ್ತೇವೆ. ಇನ್ನೊಂದು ಹೇಳ್ತೇನೆ, ಬಹಳ ಜನರಿಗೆ ಗೊತ್ತಿಲ್ಲ, ಪಾರ್ಕಿನ್ಸನ್ ರೋಗಿಗಳಿಗೆ ECT ಒಂದು ರಾಮಬಾಣ ಇದ್ದಾಗೆ. ಬಹಳ ಜನರಿಗೆ ಗೊತ್ತಿಲ್ಲ. ರೋಗಿ ಬಿಡಿ, ರೋಗಿ ಸಂಬಂಧಿಕರು ಬಿಡಿ, ಅನೇಕ ಈ ಅರೆ ಬರೆ ಬೆಂದ ವೈದ್ಯರಿಗೆ ಗೊತ್ತಿಲ್ಲ. ECT ಚಿಕಿತ್ಸೆಯಿಂದ ಪಾರ್ಕಿನ್ಸನ್ ಕಾಯಿಲೆ ನಿಯಂತ್ರಣದಲ್ಲಿ ತರಬಹುದು, ಖಿನ್ನತೆ ಪೂರ್ತಿ ಗುಣಪಡಿಸಬಹುದು, ಪಾರ್ಕಿನ್ಸನ್ ಕಾಯಿಲೆಯಿಂದ ಆಗುವ ಸೈಕೋಸಿಸ್ ಪೂರ್ತಿ ಗುಣಪಡಿಸಬಹುದು. ಖಿನ್ನತೆ ಇದ್ದಾಗ, ಆತ್ಮಹತ್ಯೆ ವಿಚಾರ ಇದ್ದಾಗ ನಮ್ಮ ಮಾನಸ ಮನೋವೈದ್ಯಕೀಯ ಸಂಸ್ಥೆಯಲ್ಲಿ ನಾವು ಕೆಟಮಿನ್ ಚಿಕಿತ್ಸೆ ಕೂಡ ಮಾಡ್ತೇವೆ. ನೆನಪಿಡಿ, ಪಾರ್ಕಿನ್ಸನ್ ಕಾಯಿಲೆಯಲ್ಲಿ ECT ತಗೊಳ್ಳೇಬೇಕು. It is an indication, definite indication for Parkinson's disease as far as ECT is concerned is, I mean, the definite indication for ECT is Parkinson disease also, apart from depression, psychosis, etc. ಆದ್ದರಿಂದ ನಿಮ್ಮಲ್ಲಿ ಯಾರಾದರೂ ಪಾರ್ಕಿನ್ಸನ್ ರೋಗಗಳು ಕಂಡು ಬಂದರೆ ಅವರನ್ನು ಮನೋವೈದ್ಯರ ಹತ್ರ ಕಳಿಸ್ಕೊಡಿ, ಕ್ಯಾಟಮಿ ಚಿಕಿತ್ಸೆ ಮಾಡಿಸಿ, ECT ಚಿಕಿತ್ಸೆ ಮಾಡಿಸಿ, ಅವರು ಖಂಡಿತವಾಗಿಯೂ ಗುಣಮುಖರಾಗ್ತಾರೆ. ದೇವರು ಒಳ್ಳೇದು ಮಾಡಲಿ. All the best. God bless you all. Thank you.